chickaballpur ದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಸ್‌ಎಫ್‌ಐ ಕೇಂದ್ರ ಸಮಿತಿ ಸದಸ್ಯ ಅಮರೇಶ್ ಕಡಗ, ಅಭಿವೃದ್ಧಿಯ ಹೆಸರಿನಲ್ಲಿ ದೇಶದ ಶಿಕ್ಷಣ ಬಂಡವಾಳಶಾಹಿಗಳ ಕೈಗೆ ನೀಡಲಾಗುತ್ತಿದೆ. ಎಸ್‌ಎಫ್‌ಐನಂತಹ ಸಂಘಟನೆ ಇದನ್ನು ವಿರೋಧಿಸುತ್ತಿದೆ. ನಲವತ್ತು ವರ್ಷಗಳ ಹಿಂದೆ ಕಾಲೇಜುಗಳಲ್ಲಿ ಯಾವ ರಾಜಕಾರಣಿ ಇರುತ್ತಿರಲಿಲ್ಲ. ಭಾರತದಲ್ಲಿ ಸಾಧು ಸಂತರು, ಪ್ರಗತಿಪರರು ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಇಂತಹ ದೇಶದಲ್ಲಿ ನಾಜಿ ಸಂತತಿಗಳಿಗೆ ಜಾಗವಿಲ್ಲ. ಹಿಂದೂ ಮುಸ್ಲಿಂ ನಡುವೆ ಕೋಮುವಾದ ಸೃಷ್ಟಿಸುವ ನಾಜಿಗಳಿಗೆ ಇಲ್ಲಿ ಅವಕಾಶವಿಲ್ಲ.
ಇವತ್ತಿನ ಶಿಕ್ಷಣ ಸಂಪೂರ್ಣವಾಗಿ ವ್ಯಾಪಾರೀಕರಣ ಆಗ್ತಾಯಿದೆ. ಆ ವ್ಯಾಪಾರೀಕರಣಕ್ಕೆ ಕಡಿವಾಣ ಆಗ್ತಕ್ಕಂಥ ಕೆಲಸ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ಮಾಡಬೇಕಾಗಿದೆ. ಅದೇ ಇಡೀ ಮೂರು ದಿನಗಳ ಕಾಲ ಅಧಿವೇಶನದಲ್ಲಿ ಅಲ್ಲಿಂದ ವಿವಿಧ ಜಿಲ್ಲೆಗಳಿಂದ ಬಂದಂಥ ಹಲವಾರು ಪ್ರತಿನಿಧಿಗಳು ಚರ್ಚಿಸಿದ ವಿಷಯಗಳು ಮತ್ತು ಎತ್ತಿದ ಪ್ರಶ್ನೆಗಳು ಏನಂತಪ್ಪ ಅಂದರೆ, ಇವತ್ತು ಸಾರ್ವತ್ರಿಕ ಶಿಕ್ಷಣ ಅಂತೇಳಿ ಸರ್ಕಾರ ಕರಿತಾ ಇದೆ. ಇವತ್ತು ಹದಿನಾಲ್ಕು ವರ್ಷದೊಳಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂತ ಹೇಳ್ತಾ ಇದೆ. ಅದು ಎಲ್ಲರಿಗೂ ಕೂಡ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಸಿಗ್ತಾ ಇಲ್ಲ. ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಇವತ್ತು ಎರಡು ಸಾವಿರ ಒಂಬತ್ತಲ್ಲಿ ಜಾರಿಗೆ ಬಂದಂಥ Right to Education Act R T ಎರಡು ಸಾವಿರ ಒಂಬತ್ತೇನಿದೆ ಅದು ಕೂಡ ಸಮರ್ಪಕವಾಗಿ ಜಾರಿ ಆಗ್ತಾ ಇಲ್ಲ. ಇದರ ಪರಿಣಾಮವಾಗಿ ಏನಾಗ್ತದೆ ಅಂತಂದರೆ, ಇಡೀ ರಾಜ್ಯದಲ್ಲಿ ಇಂದಿನ ಕೊಠಾರಿ ಆಯೋಗದ ಶಿಫಾರಸು ಪ್ರಕಾರ ಶಿಕ್ಷಣ ಕ್ಷೇತ್ರಕ್ಕೆ ತನ್ನ ಬಜೆಟ್ಟಿನಲ್ಲಿ ರಾಜ್ಯ ಸರ್ಕಾರ ಕನಿಷ್ಠ ಮೂವತ್ತು ಪರ್ಸೆಂಟೇಜ್ ಅನುದಾನ ಕೊಡಬೇಕಾಗಿತ್ತು. ಇಲ್ಲಿವರೆಗೂ ಆಳ್ವಿಕೆ ಮಾಡಿದಂಥ Congress, B J P, J D S ಮತ್ತು ಸಮ್ಮಿಶ್ರ ಸರ್ಕಾರಗಳು ಮೂವತ್ತು ಪರ್ಸೆಂಟೇಜ್ ಅನುದಾನ ಕೊಡಲಾರ ಕಾರಣಕ್ಕಾಗಿಯೇ ಇಡೀ ರಾಜ್ಯದಲ್ಲಿ ಮೂವತ್ತು ಸಾವಿರಕ್ಕೂ ಅಧಿಕ ಶಿಕ್ಷಕರ ಹುದ್ದೆಗಳು ಖಾಲಿವೆ.
ಮತ್ತೊಬ್ಬ ಕೇಂದ್ರ ಸಮಿತಿ ಸದಸ್ಯ ಭೀಮನಗೌಡ ಮಾತನಾಡಿ, ವಿದ್ಯಾರ್ಥಿನಿಯರ ಮತ್ತು ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಖಂಡಿಸಿ ಮಹಿಳೆಯರ ಸೂಕ್ತ ರಕ್ಷಣೆಗೆ ಒತ್ತಾಯಿಸಿ ಸಮ್ಮೇಳನದಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಡೊನೇಷನ್ ಹಾವಳಿ ನಿಯಂತ್ರಣಕ್ಕೆ ಒತ್ತಾಯ, ಎಸ್‌ಎಫ್‌ಐ ಐವತ್ನಾಲ್ಕನೇ ಸಂಸ್ಥಾಪನಾ ದಿನಾಚರಣೆ ಮತ್ತು ಸ್ಮರಣ ಹಂಚಿಕೆ ತರಲು ನಿರ್ಣಯಗಳನ್ನು ಎಸ್‌ಎಫ್‌ಐ ಹೊಸ ರಾಜ್ಯ ಸಮಿತಿ ನಿರ್ಣಯಿಸಿದ್ದು, ಇದನ್ನು ಮುಖ್ಯವಾಹಿನಿಗೆ ತರಲು ಹೋರಾಟ ರೂಪಿಸಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ.
ಎಲ್ಲಾದರೂ ನೋಡಿ, ಪ್ರತಿ ಇಪ್ಪತ್ತೈದು ನಿಮಿಷಕ್ಕೊಂದ್ಸಲ ಒಂದು ವಿದ್ಯಾರ್ಥಿನಿಯ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅನ್ನೋ ಒಂದು ಕೇಸ್ ಬುಕ್ ಆಗ್ತಾ ಇದೆ ಇಪ್ಪತ್ತೈದು ನಿಮಿಷಕ್ಕೊಮ್ಮೆ. ಪ್ರತಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಲೈಂಗಿಕ ಕಿರುಕುಳ ವಿರೋಧಿ ಸಮಿತಿ ರಚನೆ ಆಗಬೇಕು ಅಂತಂತಂದು ಸುಪ್ರೀಂ ಕೋರ್ಟು ರೂಲ್ಸ್ ಮಾಡಿದೆ. ರೂಲ್ಸು ಹೆಂಗೆ ಎರಡು ಹೆಲ್ಮೆಟ್ ಹಾಕೊಂಡ್ರೆ ಫೈನ್ ಕಟ್ಟಬೇಕಂತ ಹೆಂಗೆ ರೂಲ್ಸ್ ಐತೋ ಅದೇ ರೀತಿ ರೂಲ್ಸ್ ಐತೆ. ಜಸ್ಟಿಸ್ ಜೆ ಎಸ್ ವರ್ಮಾ ಸಮಿತಿ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು ಸೇರ್ಕೊಂಡಂಗೆ ಒಂದು ತಂಡ ಇಡೀ ದೇಶದಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಸಂಚರಿಸಿ ವರದಿಗಳನ್ನ ಕಲೆಕ್ಟ್ ಮಾಡಿ ಲಕ್ಷಾಂತರ ಹಣ, ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ಹಣವನ್ನು ವಿನಿಯೋಗಿಸಿ ಒಂದು ರಿಪೋರ್ಟ್ ಕೊಡ್ತದೆ. ಆ ರಿಪೋರ್ಟ್ನ ಜಾರಿ ಮಾಡಲೇಬೇಕಂತಂದು ಸುಪ್ರೀಂ ಕೋರ್ಟ್ ನಿರ್ದೇಶನ ಮಾಡ್ತದೆ. ಆದರೆ ಇಲ್ಲಿವರೆಗೂ ಕೂಡ ಸರ್ಕಾರಗಳಿಗೆ ಒಂದು ಶಾಲೆಯಲ್ಲಿ ಲೈಂಗಿಕ ಕಿರುಕುಳ ವಿರೋಧಿ ಸಮಿತಿ ರಚನೆ ಮಾಡೋಕ್ಕಾಗ್ತಾ ಇಲ್ಲ.
ಅಂದ್ರೆ ಅರ್ಥ ಏನು? ವಿದ್ಯಾರ್ಥಿನಿಯರು, ಮಹಿಳೆಯರು ಈಗಲೂ ಕೂಡ ಆ ಸಮಸ್ಯೆಗಳಿಂದ ಬಳಲಬೇಕು ಅಂತನಾ? ಈ ಎಲ್ಲ ಸಮಸ್ಯೆಗಳನ್ನು ಮುಂದಿಟ್ಕೊಂಡು ಮತ್ತೆ ಜಸ್ಟಿಸ್ ಜೆ ಎಸ್ ವರ್ಮಾ ಸಮಿತಿಯ ಶಿಫಾರಸುಗಳು ಜಾರಿ ಆಗಬೇಕಂತಂದು ಈ ಹೋರಾಟವನ್ನು ನಾವು ಮತ್ತೆ ಸರ್ಕಾರ ರಾಜ್ಯ ರಾಜ್ಯದಲ್ಲಿ ಮುಂದೊಯ್ತೀವಿ ಅಂತಂದು ಹೇಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಕೇಂದ್ರ ಸಮಿತಿ ಸದಸ್ಯರು ನವದೆಹಲಿ ಅಮರೇಶ್ ಕಡಗ, ಭೀಮನಗೌಡ, ನೂತನ ಎಸ್‌ಎಫ್‌ಐ ರಾಜ್ಯ ಅಧ್ಯಕ್ಷ ಅಂಬಳಿಕಲ್ ಶಿವಕುಮಾರ್, ರಾಜ್ಯ ಕಾರ್ಯದರ್ಶಿ ವಿಜಯ್ ಕುಮಾರ್ ಮತ್ತಿತರರು ಹಾಜರಿದ್ದರು. Nandakumar, C T V news, Chikkaballapur.